ಎಂ ಎನ್ ಆರ್ ಪ್ರೊಡಕ್ಷನ್ನ ವಾದಿರಾಜ ವಾಲಗ ಮಂಡಳಿಯ ಈ ಪತ್ರಿಕಾಗೋಷ್ಠಿಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನ ನಮ್ಮ ಬ್ಯಾಂಕಿನ ಗೌರವಾನ್ವಿತ ಅಧ್ಯಕ್ಷರು M N R production sorry M N R ಪ್ರೊಡಕ್ಷನ್ನ ಅಧ್ಯಕ್ಷರಾದಂಥ doctor M N Rajendra Kumar ಅವರು ಬಂದಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಅವರಿಗೆ ಹೇಳಿ ನಾವು ಕರೆದ ಮಾಧ್ಯಮ ಮಿತ್ರರಿಗೆ ಸ್ವಾಗತಿಸ್ತಾ, ಎಂ ಎನ್ ಆರ್ ಪ್ರೊಡಕ್ಷನ್ ಇದರಲ್ಲಿ ನಾವು ಹಿಂದೆ ಎರಡು ಸಾವಿರದ ಒಂಬತ್ತರಲ್ಲಿ ಜೋಗುಳ ಅನ್ನುವಂಥ ಒಂದು ಧಾರಾವಾಹಿಯನ್ನು ಜಿ ಟಿ ವಿಯಲ್ಲಿ, ಜಿ ಕನ್ನಡದಲ್ಲಿ ಸುಮಾರು ಆರುನೂರು ದಿವಸದಷ್ಟು, ಆರುನೂರು ಕಂತುಗಳಷ್ಟು ನಡೆಸಿ ಒಳ್ಳೆಯ ಜನಮೆಚ್ಚುಗೆಯನ್ನು ಪಡೆದಿತ್ತು.
ಆ, ದೃಶ್ಯ
ಅದೇ ರೀತಿ ಮುಂದೆ ನಾವು ನಮ್ಮ ನಿರ್ದೇಶ ಕನ್ನಡದ ನಿರ್ದೇಶಕರಾದಂಥ ಎಂ ಬಿ ಶ್ರೀಧರ್ ಅವರ ನಿರ್ದೇಶನದಲ್ಲಿ ಗಲಾಟೆ ಎನ್ನುವ ಸಿನಿಮಾವನ್ನು ಪ್ರಜ್ವಲ್ ದೇವರಾಜ್ ಹಾಗೂ ಇತರ ತಾರಾಗಣದಲ್ಲಿ ನಿರ್ಮಾಣ ಮಾಡಿದ್ದು, ಇದು ಹೆಚ್ಚಿನ ಬಹುಪಾಲು ನಮ್ಮ ವಿದೇಶದಲ್ಲಿ ಚಿತ್ರೀಕರಣ ಆಗಿತ್ತು. ಅದು ನಮ್ಮ ಮೊದಲನೆಯ ಒಂದು ಚಲನಚಿತ್ರ ಆಗಿದೆ. ಆ ನಂತರ ನಮ್ಮ ಎಂ ಎನ್ ಆರ್ ಪ್ರೊಡಕ್ಷನ್ನಲ್ಲಿ ತುಳುನಾಡಿನ ಭಾಷೆಯನ್ನು ಪ್ರೋತ್ಸಾಹಿಸುವ ದೃಷ್ಟಿಯಲ್ಲಿ ಈಗಾಗಲೇ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ನಿರ್ದೇಶನದ ಡಾಕ್ಟರ ಭಟ್ರ ಅನ್ನುವಂಥ ತುಳು ಸಿನಿಮಾ ಮುಹೂರ್ತ ಮಾಡಲಾಗಿದ್ದು, ಮುಂದಿನ ವರ್ಷ ತೆರೆ ಕಾಣಲಿಕ್ಕಿದೆ. ಈ ಮಧ್ಯೆ ಕನ್ನಡದ ನಮ್ಮ ಯುವ ನಿರ್ದೇಶಕರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಯುವ ನಿರ್ದೇಶಕ ಕಾಂತಾರ ಸಿನಿಮಾದ ಹೊರರೂಪ ಕಾಂತಾರ ಒಂದು ರ ಗೊತ್ತಿಲ್ಲ ಶಿವನೇ ಭಕ್ತಿ ದಾರಿಯು ಹಾಡುಗಳನ್ನು ರಚಿಸಿರುವ ಶಶಿರಾಜ್ ಕಾವೂರು ರಚಿಸಿರುವ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಇರುವ ವಾದಿರಾಜ ವಾಲಗ ಮಂಡಳಿ ಎಂಬ ಕನ್ನಡ ಸಿನಿಮಾವನ್ನು ತೆರೆಗೆ ನಾವು ಸಿದ್ಧಗೊಳಿಸ್ತಾ ಇದ್ದೇವೆ. ಈ ಚಿತ್ರ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದರಲ್ಲಿ ಈಗಾಗಲೇ ನವೀನ್ ಪಡೀಲ್ರವರು, ಲಕ್ಷ್ಮಣ್ ಮಲ್ಲೂರವರು, ಪ್ರಕಾಶ್ ತುಮಿನಾಡ್ರವರು, ದೀಪಕ್ ರೈಯವರು ಪಾಣಾಜೆ, ಪುಷ್ಪರಾಜ್ ಬಳ್ಳೂರು, ಮೇಮ್ ರಾಮದಾಸ್ರವರು, ಶೋಭರಾಜ್ ಪಾವೂರ್ರವರು, ಕಮ್ಮೀರವರು, ಎನ್ ಆರ್ ರೈ ಅವರು, ಚೈತ್ರಾ ಶೆಟ್ಟಿಯವರು, ಕೀರ್ತನ್ ಮೊದಲಾದವರು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸ್ತಾ ಇದ್ದಾರೆ. ತಮ್ಮ ಕೈಚಳಕವನ್ನು ತೋರಿಸಲಿಕ್ಕಿದ್ದಾರೆ. ಚಿತ್ರಕ್ಕೆ ಸಂಗೀತ ಮಣಿಕಾಂತ್ ಕದ್ರಿ ಅವರಿದ್ದು, ಸಮ ನಿರ್ಮೆ.
ಜಯಪ್ರಕಾಶ್ ತುಂಬೆ ಹಾಗೂ ಕಾರ್ಯಕಾರಿ ನಿರ್ಮಾಪಕರಾಗಿ ನಟ ಸಂತೋಷ್ ಶೆಟ್ಟಿ ಸಹಕರಿಸಲಿದ್ದಾರೆ. ಕಾಸರಗೋಡು, ಮಂಗಳೂರು, ಉಡುಪಿ, ಕುಂದಾಪುರ ಈ ಕಡೆ ಚಿತ್ರೀಕರಣ ನಡೆಯುತ್ತಿದೆ. ಆದ್ದರಿಂದ ಈ ಸಿನಿಮಾಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹವನ್ನು ಯಾಚಿಸುತ್ತೇನೆ. ಈ ಚಲನಚಿತ್ರದ ಮುಹೂರ್ತ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೈದನೇ ಶುಕ್ರವಾರ, ಅಂದರೆ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಉರ್ವ ಮರಿಯಮ್ಮ ಮಾರಿಯಮ್ಮ ದೇವಸ್ಥಾನದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಈ ಕನ್ನಡ ಚಲನಚಿತ್ರಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ಅದರಲ್ಲಿ ನಟನೆ ಮಾಡುವಂಥ ಎಲ್ಲ ಇವರಿಗೆ, ನಟರಿಗೆ ಪ್ರೋತ್ಸಾಹ ನೀಡ್ತಾ ಈ ಕನ್ನಡ ಚಲನಚಿತ್ರ ಉತ್ತಮವಾಗಿ ಮೂಡಿ ಬರಲಿಕ್ಕೆ ಪ್ರಚಾರ ತಮ್ಮ ಸಹಾಯವನ್ನು ಅಪೇಕ್ಷಿಸ್ತಾ ನಾನು ತಮ್ಮೆಲ್ಲರನ್ನು ನಾಳೆ ಸ್ವಾಗತಿಸ್ತಾ ಇದ್ದೇನೆ. Thank you.
ಪ್ರಶ್ನೆಗೆ ಉತ್ತರ ಕೊಡೋದಕ್ಕಿಂತ ಮುಂಚೆ ನಾವೆಲ್ಲರೂ ತಿಳಿದ ಹಾಗೆ ಸಹಕಾರಿ ಕ್ಷೇತ್ರದಲ್ಲಿ ಅನನ್ಯ ಸಾಧನೆ ಮಾಡಿರುವಂತಹ ಮೇರು ವ್ಯಕ್ತಿತ್ವ, ನಮಗೆಲ್ರಿಗೂ ಮಾರ್ಗದರ್ಶಕರಾಗಿರುವಂತಹ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಸಹಕಾರಿ ರಂಗದಲ್ಲಿ ದೊಡ್ಡ ಸಾಧನೆ ಮಾಡಿದ ಎಲ್ರಿಗೂ ಗೊತ್ತಿದೆ. ಆದರೆ ಅವರ ಒಳಗೆ ಒಂದು ಅದ್ಭುತವಾದಂತಹ ಕಲಾ ಶ್ರೀಮಂತಿಕೆ ಮತ್ತು ಕಲಾವಿದರನ್ನು ಪ್ರೀತಿಸುವಂತಹ ಒಂದು ಗುಣ ಇದೆ ಅನ್ನುವಂಥದ್ದು ಕೂಡ ಆ, ನಮಗೆ ಇತ್ತೀಚೆಗೆ ಆ, ಗೊತ್ತಾಯಿತು. ಹೇಗೆ ಅಂತ ಹೇಳಿದ್ರೆ, ನಾವು ನಮ್ಮ ತಂಡದ ಒಂದು ಕಥೆಯನ್ನು ಅವ್ರ ಅವರ ಹತ್ರ ಹೇಳಿದೆವು. ಅದು ಹೇಳಿದ ಕೂಡಲೇ ಅವರು ಕತೆ ಕೇಳಿದ್ರು, ತುಂಬಾ ಇಷ್ಟ ಆಯ್ತು ಅವರಿಗೆ ಕತೆ. ಆ ನಂತರ ಆ, ಅಲ್ಲಿಯೇ ಒಂದು ನಾಲ್ಕು ಪೇಜ್ ಓದಿಬಿಟ್ರು. ಓದಿ ಆದ್ಮೇಲೆ ನಾನು ಫಸ್ಟಿಗೆ ಕತೆ ಹೇಳುವಾಗ ಏನು ಒಂದು ಕ್ಯಾರೆಕ್ಟರ್ ಹೇಳಿದ್ದೆ, ಆ ಕ್ಯಾರೆಕ್ಟರ್ ಹೆಸರು ಅದರಲ್ಲಿ ಮೊದಲು ಮೆನ್ಷನ್ ಆಗಿರ್ಲಿಲ್ಲ ಕ್ಯಾರೆಕ್ಟರ್ ಲಿಸ್ಟ್ ಅಲ್ಲಿ. ಕೂಡಲೇ ಅದನ್ನು ಹೇಳಿದ್ರು, ಒಂದು ಕ್ಯಾರೆಕ್ಟರ್ ನೀವು ಹೇಳಿದ್ರಿ ಇದರಲ್ಲಿ ಬರಲಿಲ್ಲಲ್ಲ ಅಂತ. ಇಲ್ಲ, ಅದು ಬಿಟ್ಟೋಗಿದೆ ಮತ್ತೆ ಬರೀತೇನೆ ಅಂತ ಹೇಳಿದೆ. ಅಂದ್ರೆ ಅಷ್ಟು ಸೂಕ್ಷ್ಮವಾಗಿ ಅದನ್ನು ಅವರು ಗಮನಿಸಿದ್ರು. ಅಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಅವರು ಈ ರಂಗದಲ್ಲಿ ಅವರು ಇಷ್ಟು ಸಾಧನೆ ಮಾಡ್ಲಿಕ್ಕೆ ಏನು ಕಾರಣ ಅಂತೇಳಿ ನಮ್ಗೆ ಗೊತ್ತಾಯ್ತು. ಅಷ್ಟು ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಅವರು ಗಮನಿಸ್ತಾರೆ ಅನ್ನುವಂಥದ್ದು. ಆ, ನಮ್ಗೆ ಪ್ರತಿಯೊಂದಕ್ಕೂ ಈಗ ಪ್ರೀ ಪ್ರೊಡಕ್ಷನ್ ವರ್ಕ್ ಅಲ್ಲಿ ಪ್ರತಿಯೊಂದಕ್ಕೂ ಅವರು ಆ, ಬೆನ್ನೆಲುಬಾಗಿ ನಿಂತು ಆ, ಬೆಂಬಲ ಕೊಟ್ಟಿದ್ದಾರೆ. ಇನ್ನು ನೀವು ಹೇಳಿದ ಪ್ರಶ್ನೆಗೆ ಒಂದು ನಲವತ್ತು ದಿವಸಗಳ ಕಾಲ ನಾವು ಶೂಟಿಂಗ್ ಯೋಜನೆ ಮಾಡಿದ್ದೇವೆ. ಆ, ಇದು ಸಂಪೂರ್ಣ ಹಾಸ್ಯಮಯ ಚಿತ್ರ. ಆ, ಅದರ ಜೊತೆಗೆ ಸಮಾಜಕ್ಕೊಂದು ಒಳ್ಳೆ ಸಂದೇಶ.
ಅಷ್ಟು ಮಾಡಬಹುದು. ನಿಮ್ಮ ಅಪೇಕ್ಷೆ ಮೇರೆಗೆ ನಾವು.